ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ಇವತ್ತ ಪಲಾವ್ ಮಾಡೋನು. ಪಲಾವ್ ಮಾಡಾಕ ಏನೇನ್ ತಗೋತೇವಂತ ತೋರಿಸ್ತೇನೆ ಬರ್ರಿ. ಒಗ್ಗರಣೆ ಹಾಕಾಕ್ ನೋಡ್ರಿ ಏನೇನ್ ತಗೋಬೇಕಂತಂದ್ರ ಉಳ್ಳಾಗಡ್ಡಿ, ಟೊಮೆಟೊ, ಕೊತ್ತಂಬರಿ, ಲಿಂಬೆ ಹಣ್ಣು ಇವೆಲ್ಲ ಹೆಚ್ಚಿಟ್ಕೊಂಡೈತ್ ನೋಡ್ರಿ. ಈಗ ಒಗ್ಗರಣೆ ಹಾಕಕ್ಕ ನೋಡ್ರಿ, ಇವ ವಟಾಣಿ ಕಾಳು ಅದಾವು ಒಣವು. ನಾವು ಈಗ ನೀವು ಬಿಸಿನೀರಾಗ ನೆನೆಸಿಟ್ಕೊಂಡೇವಿ. ಈಗ ನೋಡ್ರಿ, ನಾನು ಅಕ್ಕಿ ತೊಳೆದು ಇಟ್ಕೊಂಡೇನಿ. ಅಕ್ಕಿ ತೊಳೆದು ಬಸದ್ ಇಟ್ಕೊಂಡೇನಿ ನೋಡ್ರಿ. ಆಮೇಲೆ ಒಗ್ಗರಣೆ ಹಾಕಕ್ಕ ಗರಂ ಮಸಾಲ ಮತ್ತು ಧನಿಯಾ ಪೌಡ್ರ್ ತೊಗೊಂಡೇನಿ ನೋಡ್ರಿ. ನೋಡ್ರಿ, ನಾ ಒಗ್ಗರಣೆ ಹಾಕಕ್ಕ ಕುಕ್ಕರ್ ಇಟ್ಟೇನಿ. ಈಗ ಎಣ್ಣೆ ಹಾಕ್ತೇನೆ ನೋಡ್ರಿ. ಇದರ್ಲೆ 2 ಚಮಚ ಹಾಕೊಂಡ್ರಿ. ಈಗ ಎಣ್ಣೆ ಕಾಯಿಲೆ ಇದು ನೋಡ್ರಿ. ಈಗ ಎಣ್ಣೆ ಕಾದೈತಿ. ಈಗ ನಾವು ಉಳ್ಳಾಗಡ್ಡಿ ಹೆಚ್ಚಿಟ್ಟವನಲ್ರಿ, ಇವನ್ನ ಹಾಕ್ತೇನೆ ನೋಡ್ರಿ. ಈಗ ಈಗ ಎಣ್ಣೆ ಒಳಗೆ ಫ್ರೈ ಆಗ್ಲಿ ಇವ. ನೋಡ್ರಿ, ಈಗ ಎಣ್ಣೆ ಒಳಗೆ ಫ್ರೈ ಆಗ್ಯಾವ. ಈಗ ನಾನು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೇನೆ ನೋಡ್ರಿ ಇದನ್ನ. ಇದನ್ನು ಎಣ್ಣೆ ಒಳಗೆ ಫ್ರೈ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಇದು ಅಲ್ಲ ಬೆಳ್ಳುಳ್ಳಿ ಮೆಣಸಿನ್ಕಾಯ್ದ ಪೇಸ್ಟ್ ನೋಡ್ರಿ. ಈಗ ಎಣ್ಣೆ ಒಳಗೆ ಕರ್ದೈತಿ. ಈಗ ಟೊಮೆಟೊ ಹಾಕೊಂಡ್ರಿ. ಈಗ ಟೊಮೆಟೊ ಹೆಚ್ಚಿಟ್ಕೊಂಡೇನಲ್ರಿ, ಟೊಮೆಟೊ ಹಾಕ್ತೀನಿ ಈಗ. ಇದು ಎಣ್ಣೆ ಒಳಗೆ ಫ್ರೈ ಆಗ್ಲಿ ರೀ ಇದು ಟೊಮೆಟೊ. ಈಗ ಎಣ್ಣೆ ಒಳಗೆ ಇವ ಕರ್ದಾವ ನೋಡ್ರಿ, ಎಲ್ಲ ಫ್ರೈ ಆಗೈತಿ. ಈಗ ನಾನು ಈಗ ಏನು ಹಾಕ್ತೇನೆ ಅಂದ್ರೆ ಇದು ಗರಂ ಮಸಾಲ, ಧನಿಯಾ ಪೌಡ್ರು, ಚಿಕನ್ ಮಸಾಲ. ಈಗ ಇದ್ರ ಎಣ್ಣೆ ಒಳಗೆ ಹಾಕೊಂಡ್ರಿ. ಈಗ ನೋಡ್ರಿ, ನಾನು ಇದು ಗರಂ ಮಸಾಲ ಐತಿ, ಗರಂ ಮಸಾಲ ಹಾಕ್ತೇನೆ ರೀ. ಅಂದ್ರೆ ಪಲಾವ್ ಮಸ್ತ್ ಟೇಸ್ಟ್ ಆಗುತ್ತೆ. ಈಗ ನೋಡ್ರಿ, ನಾನು ವಟಾಣಿ ಕಾಳು ಬಿಸಿನೀರಾಗ ನೆನೆ ಇಟ್ಟಿದ್ವಿ, ಅವನ್ನ ಹಾಕ್ತೇನೆ ನೋಡ್ರಿ ಒಗ್ಗರಣೆ ಒಳಗೆ. ಇವನು ಮಿಕ್ಸ್ ಮಾಡೋಣ್ರಿ. ನೋಡ್ರಿ, ಇದು ಮಸಾಲೆ ಎಲ್ಲ ಎಣ್ಣೆ ಒಳಗೆ ಫ್ರೈ ಆಗೈತಿ. ಈಗ ನೀರು ಹಾಕೊಂಡ್ರಿ. ಈ ಗ್ಲಾಸಿಲೆ ನಾನು 2 ಗ್ಲಾಸ ಅಕ್ಕಿ ತೊಗೊಂಡೇನ್ರಿ. ಈಗ 4 ಗ್ಲಾಸ ನೀರು ಹಾಕ್ತೇನೆ ನೋಡ್ರಿ. ನೋಡ್ರಿ, ನೀರು ಹಾಕ್ತೇನೆ.
ಈಗ ನೋಡ್ರಿ, ನಾನು ನೀರು ಹಾಕೇನಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಹಳ್ಳುಪ್ಪು ತೊಗೊಂಡೇನಿ ನಾನು, ಇದಕ್ಕೆ ಹತ್ತುವಷ್ಟು ಹಾಕೊಂಡ್ರಿ. ಇದು ಕುದಿ ಬರಲಿ, ಆಮೇಲೆ ಅಕ್ಕಿ ಹಾಕಿ ಸೀಟಿ ಹೊಡ್ಸಾ ಬರ್ತಾರೆ. ಈಗ ನೋಡ್ರಿ, ಲಿಂಬೆಹಣ್ಣು ಹಿಂಡ್ತೀನಿ, ಟೇಸ್ಟ್ ಆಗತ್ತೆ ನೋಡ್ರಿ ಲಿಂಬೆಹಣ್ಣು ಹಾಕಿದ್ರ ಮೇಲೆ. ಈಗ ಅಕ್ಕಿ ತೊಳೆದಿಟ್ಟೇನಲ್ರಿ, ಇವನ್ನ ಹಾಕ್ತೀನಿ ಈಗ. ಈಗೆಲ್ಲ ಮಿಕ್ಸ್ ಮಾಡೋಣ್ರಿ. ಈಗ ನೋಡ್ರಿ, ಇದು ನೀರ್ನ್ಯಾಗ ಒಂದ್ ಸ್ವಲ್ಪ ಟೇಸ್ಟ್ ನೋಡ್ಬೇಕ್ರಿ. ಉಪ್ಪು ಅದು ಕಮ್ಮಿ ಆದ್ರೆ ಮತ್ತೆ ನಿಮ್ಗೆ ಬೇಕಂದ್ರೆ ಹಾಕ್ಕೋಬೇಕು ನೋಡ್ರಿ. ಈಗ ಕುಕ್ಕರ್ ಮುಚ್ಚಳ ಹಾಕೊಂಡ್ರಿ. ಈಗ ಒಂದು ಸಿಟಿ ಹೊಡ್ಸಿದ್ರೆ ಸಾಕ್ರಿ. ಇದು ಡೈರೆಕ್ಟ್ ಮಾಡಾಕತ್ತೀವಿ ನಾವು. ಸಿಟಿ ಆದ್ಮೇಲೆ ನೋಡೋಣ್ರಿ. ನೋಡ್ರಿ, ನಮ್ಮ ಪಲಾವ್ ರೆಡಿ ಆಗೈತಿ. ಈಗ ಮಸ್ತ್ ಆಗೈತೆ ನೋಡ್ರಿ. ಟೇಸ್ಟ್ ನೋಡ್ತೇವೆ, ಟೇಸ್ಟ್ ಹೆಂಗಾಗೈತೆ ಅಂತ ನೋಡೋಣ. ನೋಡ್ರಿ, ಟೇಸ್ಟ್ ನೋಡಿದ್ನಿ, ಭಾರಿ ಮಸ್ತ್ ಆಗೈತ್ರಿ, ಭಾರಿ ಟೇಸ್ಟ್ ಆಗೈತಿ ಇದು. ಈ ಥರ ನೀವು ಒಮ್ಮೆ ಮನ್ಯಾಗ ಟ್ರೈ ಮಾಡಿ ನೋಡ್ರಿ, ಭಾರಿ ಟೇಸ್ಟ್ ಆಕೈತಿ. ಎಲ್ಲರೂ ಇಷ್ಟಪಡ್ತಾರೆ ನೋಡ್ರಿ, ಸಣ್ಣವರು ದೊಡ್ಡವರು. ಭಾರಿ ಟೇಸ್ಟ್ ಆಗೈತಿ. ಈ ಥರ ಮಾಡ್ಕೊಂಡು ನೀವು ನೋಡ್ರಿ. ನಿಮಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.